ನಮಸ್ತೆ, ನಾನು ಸವಿವಾಣಿ ಚಾನಲ್ನ ವಾಣಿ. ನಾನಿವತ್ತು ಡಾಬಾ ಸ್ಟೈಲಲ್ಲಿ ಕ್ಯಾಪ್ಸಿಕಮ್ ಮಸಾಲ ಮಾಡಿದ್ದೀನಿ. ಅದನ್ನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ದೊಡ್ಡದಾದ ಒಂದು ನಾಲ್ಕು ಕ್ಯಾಪ್ಸಿಕಮ್ ತಗೊಂಡು ಅದನ್ನು ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡದಾಗಿ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ ಮತ್ತು ಕಸೂರಿ ಮೇಥಿ. ಕಸೂರಿ ಮೇಥಿ ಬೇಡ ಅಂದರೆ ಹಾಕದೇ ಇರ್ಬೋದು. ಬೇರೆ ಮಸಾಲೆ ಪದಾರ್ಥಗಳು ನಾನು ಪುಡಿಗಳಲ್ಲಿ ತೊಗೊಂಡಿದ್ದೀನಿ. ಜೀರಿಗೆ ಅರ್ಧ, ಕಾಳು ಮೆಣಸಿನ ಪುಡಿ ಅರ್ಧ, ಚಕ್ಕೆ ಕಾಲು, ಲವಂಗ ಕಾಲು, ಧನಿಯಾ ಎರಡು, ಅಚ್ಚ ಖಾರದ ಪುಡಿ ಒಂದು, ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು, ಸೋಂಪು ಪೌಡರ್ ಒಂದು, ಕಡಲೆ ಹಿಟ್ಟು ಎರಡು ಸ್ಪೂನ್. ಈ ಪುಡಿಗಳು ಇಲ್ಲ ಅಂತಂದರೆ ಕಾಳುಗಳನ್ನ ತಗೊಂಡು ಒಟ್ಟಿಗೆ ಪುಡಿ ಮಾಡಿ ಉಪಯೋಗಿಸ್ಬೋದು. ಎಣ್ಣೆ ಒಂದು ಬಟ್ಲು, ತುಪ್ಪ ಎರಡು ಸ್ಪೂನ್, ಅರಿಶಿಣ ಪುಡಿ ಅರ್ಧ ಸ್ಪೂನ್, ಜೀರಿಗೆ ಒಂದು ಸ್ಪೂನ್, ಪನ್ನೀರು ಇನ್ನೂರು ಗ್ರಾಮ್. ಪನ್ನೀರು ಬೇಡ ಅಂದರೆ ಹಾಕದೇ ಇರಬಹುದು. ಉಪ್ಪು ರುಚಿಗೆ ತಕ್ಕಷ್ಟು. ಒಂದು ತೆಳುವಾದ ಬಾಣಲಿ ತಗೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಸ್ವಲ್ಪ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಊರಿನಲ್ಲಿ ಪೂರ್ತಿ ಹೈ ಫ್ಲೇಮಲ್ಲಿ ಹುರ್ಕೋಬೇಕು. ಉಳಿದಿರೋ ಅಂಥ ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ಟೊಮೊಟೊ ಎಲ್ಲನೂ ಹಾಕಿ ತುಂಬ ಎಣ್ಣೆ ಹಾಕಬಾರ್ದು, ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು. ಇದನ್ನು ಅಷ್ಟೇ ಪೂರ್ತಿ ಹೈ ಫ್ಲೇಮಲ್ಲಿ ಹುರ್ಕೋಬೇಕು. ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ ಎಲ್ಲನೂ ಬಾಣಲೆಗೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಪ್ಪಗೆ ಹುರ್ಕೋಬೇಕು. ಸೀದೋ ಥರ ಆಗಿದೆಯಲ್ಲ ಆ ಥರ ಇರಬೇಕು. ಸೀದೋದಾಗ ಸ್ಮೋಕಿ ಫ್ಲೇವರ್ ಬರುತ್ತಲ್ಲ, ಅದೇನೇ ಕ್ಯಾಪ್ಸಿಕಮ್ ಮಸಾಲಾಗೆ ಟೇಸ್ಟ್ ಬರೋದು. ಅದಕ್ಕೆ ಬಾಣಲಿ ಸ್ವಲ್ಪ ತೆಳ್ಳಗಿದ್ರೆ ಈ ಥರ ಫ್ಲೇವರ್ ಬರುತ್ತೆ. ಕ್ಯಾಪ್ಸಿಕಮ್ ಮಿಕ್ಸ್ನ ಒಂದು ಪ್ಲೇಟ್ಗೆ ಹಾಕಿ ತಣ್ಣಗೆ ಆರಕ್ಕೆ ಬಿಡ್ತಾ ಇದ್ದೀನಿ. ಪನ್ನೀರ್ನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಅರ್ಧ ಬಟ್ಲು ಎಣ್ಣೆ ಹಾಕಿ ಪನ್ನೀರ್ನ ಬಿಡಿ ಬಿಡಿಯಾಗಿ ಹಾಕಿ ಸ್ವಲ್ಪ ಸ್ಮೂತ್ ಆಗೋ ಥರ ಎಣ್ಣೆಯಲ್ಲಿ ಕರ್ಕೋಬೇಕು. ಬೆಳ್ಳಗೆನೇ ಇರಬೇಕು, ಕೆಂಪಗಾಗಬಾರ್ದು. ಕರ್ದಿರೋ ಅಂಥ ಪನ್ನೀರ್ನ ಒಂದು ಅಗಲವಾದ ಪ್ಲೇಟ್ಗೆ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ. ಒಟ್ಟಿಗೆ ಹಾಕಿದ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಕಡಲೆ ಹಿಟ್ಟನ್ನು ಒಂದು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ತುಂಬ ಕೆಂಪಗಾಗಬಾರ್ದು, ಸ್ವಲ್ಪ ಸ್ಮೆಲ್ ಬರುತ್ತೆ, ತಕ್ಷಣ ತೆಗಿಬೇಕು. ತಣ್ಣಗಾಗಕ್ಕೆ ಬಿಡಬೇಕು. ಕ್ಯಾಪ್ಸಿಕಮ್ ಮಿಕ್ಸ್ ಎಲ್ಲ ತಣ್ಣಗಾಗಿದೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ತಾ ಇದ್ದೀನಿ. ತಣ್ಣಗಾದ ಮೇಲೇ ಮಿಕ್ಸಿ ಮಾಡಬೇಕು. ಬಿಸಿ ಇದ್ದಾಗ ಮಾಡಿದ್ರೆ ಎಲ್ಲ ಹಾರ್ಬಿಡುತ್ತೆ. ನೀರು ಹಾಕ್ಕೊಳ್ದೆ ಮಿಕ್ಸಿ ಮಾಡಬೇಕು. ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು. ನೋಡಿ, ಈ ಥರ ನುಣ್ಣಗಾಗಿದೆ. ಎಲ್ಲ ಕ್ಯಾಪ್ಸಿಕಮ್ನು ಹಾಗೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದೇ ಬಾಣಲಿನೇ ತಗೊಳ್ತಾ ಇದ್ದೀನಿ. ಯಾಕಂದರೆ ಸ್ಮೋಕಿ ಫ್ಲೇವರ್ ಇರುತ್ತಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡಿಟ್ಕೊಂಡಿರೋ ಅಂಥ ಕ್ಯಾಪ್ಸಿಕಮ್ ಮಿಕ್ಸ್ನ ಹಾಕ್ತಾ ಇದ್ದೀನಿ. ನೀರು ಜಾಸ್ತಿ ಬೇಕಾಗಲ್ಲ, ಮಿಕ್ಸಿ ಕ್ಲೀನ್ ಮಾಡಿದ ನೀರು ಹಾಕಿದ್ರೆ ಸಾಕು. ಬೇಕು ಅನ್ಸಿದ್ರೆ ಕೊನೆಯಲ್ಲಿ ಸ್ವಲ್ಪ ನೀರು ಹಾಕ್ಕೋಬೋದು. ಒಂದು ಐದು ನಿಮಿಷ ಆದ ತಕ್ಷಣ ಮಸಾಲೆ ಪುಡಿಗಳನ್ನೆಲ್ಲ ಸೇರಿಸ್ಕೋಬೇಕು. ಅರಿಶಿಣ ಪುಡಿ ಹಾಕ್ತಾ ಇದ್ದೀನಿ. ಉಪ್ಪು ಮತ್ತು ತುಪ್ಪ ಎರಡು ಸ್ಪೂನ್ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು.
ಹುರಿದಿಟ್ಕೊಂಡಿರೋವಂಥ ಕಡಲೆ ಹಿಟ್ಟು ಇವಾಗ ತಣ್ಣಗಾಗಿದೆ. ಕಡಲೆ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ತೆಳ್ಳಗೆ ಕಲಿಸ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕಬೇಡಿ, ಗಂಟು ಗಂಟಾಗುತ್ತೆ. ತೆಳ್ಳಗೆ ಕಲಿಸ್ಕೊಂಡು ಅದನ್ನು ಬಾಣಲೆಗೆ ಸೇರಿಸ್ಬೇಕು. ನೀರಿನಲ್ಲಿ ತೊಳೆದಿರುವಂಥ ಕಸೂರಿ ಮೇಥಿನ ಸೇರಿಸ್ತಾ ಇದ್ದೀನಿ. ಒಂದೆರಡು ನಿಮಿಷ ಕುದಿಸಿ. ಈಗ ನಮ್ಮ ಕ್ಯಾಪ್ಸಿಕಮ್ ಮಸಾಲ ರೆಡಿಯಾಗಿದೆ. ಕೊನೆಯಲ್ಲಿ ಪನ್ನೀರು, ತೆಗೆದಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿನ ಸೇರಿಸ್ಬೇಕು. ಈ ಥರ ಮಾಡೋ ಕ್ಯಾಪ್ಸಿಕಮ್ ಮಸಾಲ ಸೇಮ್ ಡಾಬಾ ರುಚಿನಲ್ಲೇ ಇರುತ್ತೆ. ಪೂರಿ, ಚಪಾತಿ, ರೊಟ್ಟಿ, ರೋಟಿ, ಬಿಳಿ ಹೋಳಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ರೊಟ್ಟಿಗೆ ಕ್ಯಾಪ್ಸಿಕಮ್ ಮಸಾಲ ಮಾಡಿದ್ದೆ. ರೊಟ್ಟಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲ ಈ ಥರ ಕ್ಯಾಪ್ಸಿಕಮ್ ಮಸಾಲ ಮಾಡಿ ನೋಡಿ, ನೀವೇನ ಮಾಡಿದ್ದು ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮಸ್ತೆ.